ಸ್ಥಿರ ಸುಖಾಸನದಲ್ಲಿ ಕುಳಿತುಕೊಳ್ಳಿ. ಆದರೆ ನೇರವಾಗಿ ಕುಳಿತುಕೊಳ್ಳಿ. ಬೆನ್ನು ನೋವು ಏನಾದರೂ ಬಂದರೆ ಗೋಡೆಗೆವರೆಗೆ ಕೂತ್ಕೊಳ್ಬೋದು. ಎರಡೂ ಕೈಗಳನ್ನು ಚಿನ್ಮುದ್ರೆಯಲ್ಲಿಡಿ. ನಿಮ್ಮ ಮಂಡಿ ಮೇಲೆ ಕೈಯನ್ನಿಟ್ಟುಕೊಳ್ಳಿ. ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿರಿ. ಮನಸ್ಸಿನಲ್ಲಿ ಯಾವುದೇ ಆಲೋಚನೆಗಳು ಬೇಡ. ಕೇವಲ ಉಸಿರಾಟವನ್ನು ಗಮನಿಸ್ತಾ ಇರಿ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪರಿಪೂರ್ಣವಾದ ಈ ಭಗವಂತನ ಸೃಷ್ಟಿಯಲ್ಲಿ ನಮ್ಮ ಅಸ್ತಿತ್ವ ಒಂದು ಧೂಳಿನ ಕಣದಷ್ಟು ಚಿಕ್ಕದಾದದ್ದು. ಇಂತಹ ಅತಿ ಚಿಕ್ಕದಾದ ಅಸ್ತಿತ್ವವನ್ನು ಹೊಂದಿರತಕ್ಕಂತಹ ನಾವು ಪ್ರತಿಯೊಂದು ಕ್ಷಣದಲ್ಲಿಯೂ ಆಪೇಕ್ಷಿಸುತ್ತಿರುವುದು ಸುಖವನ್ನು, ಶಾಂತಿಯನ್ನು, ನೆಮ್ಮದಿಯನ್ನು, ಆರೋಗ್ಯವನ್ನು, ಆನಂದವನ್ನು, ಆತ್ಮಜ್ಞಾನವನ್ನು. ಆದರೆ ಇದೆಲ್ಲವೂ ನಮಗೆ ಸಿಗಲಿಕ್ಕೆ ಸಾಧ್ಯತೆ ಇದೆ ಎಂದರೆ ಖಂಡಿತವಾಗಿಯೂ ಸಾಧ್ಯತೆ ಇದೆ. ಮೊದಲು ನಾವು ವಿಶ್ವಶಕ್ತಿ ಎಂದರೆ ಏನೆಂಬುದನ್ನು ಅರಿತುಕೊಂಡಾಗ, ಆತ್ಮಜ್ಞಾನವನ್ನು ಅರಿತುಕೊಂಡಾಗ ಇದೆಲ್ಲವೂ ಸಾಧ್ಯತೆ ಇದೆ. ಮೊದಲು ವಿಶ್ವಶಕ್ತಿ ಎಂದರೆ ಏನೆಂಬುದನ್ನು ಅರಿತುಕೊಳ್ಳೋಣ. ನಭೋಮಂಡಲದ ಗ್ರಹ ನಕ್ಷತ್ರಗಳ, ನಕ್ಷತ್ರ ಪುಂಜಗಳ, ಈ ಭೂಮಿಯಲ್ಲಿರ್ತಕ್ಕಂಥ ಸೂಕ್ಷ್ಮಾತಿ ಸೂಕ್ಷ್ಮ ಅಣುಗಳ ನಡುವೆ ಇರತಕ್ಕಂತಹ ಸಂಪರ್ಕವೇ ಆ ವಿಶ್ವಶಕ್ತಿ.
ವಿಶ್ವಶಕ್ತಿ ಇಡೀ ಜಗತ್ತನ್ನು ಮುನ್ನಡೆಸುವಂತಹ ಚಾಲನಾ ಶಕ್ತಿ ಇದಾಗಿದೆ. ಆ ವಿಶ್ವಶಕ್ತಿಯನ್ನು ನಾವು ಹಲವಾರು ಹೆಸರುಗಳಿಂದ ಕರೆಯುತ್ತೇವೆ. ಯಾವ ಹೆಸರುಗಳಿಂದ ಕರೆದರೂ ಆ ವಿಶ್ವಶಕ್ತಿ ನಮ್ಮನ್ನು ಸದಾ ಕಾಲದಲ್ಲಿ ಪ್ರತಿಯೊಂದು ಕ್ಷಣದಲ್ಲಿಯೂ ನಮ್ಮನ್ನು ಮುನ್ನಡೆಸುವಂತಹ ದಿವ್ಯ ಶಕ್ತಿ ಇದಾಗಿದೆ. ಆ ವಿಶ್ವಶಕ್ತಿಯ ಮೂರ್ತ ರೂಪವೇ ನಮ್ಮ ಪ್ರಾಣಮಯ ಶರೀರ. ನಾವೆಲ್ಲರೂ ತಿಳಿದುಕೊಂಡಂತೆ ಈ ನಮ್ಮ ಶರೀರ ಪಂಚಕೋಶಗಳಿಂದ ರಚನೆಯಾಗಿದೆ. ಆ ಪಂಚಕೋಶಗಳೇ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಮತ್ತು ಆನಂದಮಯ ಕೋಶಗಳು. ಅನ್ನಮಯ ಕೋಶವೆಂದರೆ ನಮ್ಮ ಸ್ಥೂಲ ಶರೀರ. ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ ಈ ಮೂರು ಕೋಶಗಳು ಸೇರಿ ಸೂಕ್ಷ್ಮ ಶರೀರವೆಂದು ಕರೆಯುತ್ತೇವೆ. ಇನ್ನು ಆನಂದಮಯ ಶರೀರವನ್ನು ಕಾರಣ ಶರೀರ ಎಂದು ಹೇಳುತ್ತಾರೆ. ಈ ನಮ್ಮ ಸೂಕ್ಷ್ಮ ಶರೀರವು 72,000 ನಾಡಿಗಳನ್ನು ಒಳಗೊಂಡಿದೆ. ಆ 72,000 ನಾಡಿಗಳು ಪ್ರಾರಂಭವಾಗುವುದು ನಮ್ಮ ನೆತ್ತಿಲಿರ್ತಕ್ಕಂತಹ ಬ್ರಹ್ಮರಂಧ್ರದಿಂದ. ಯಾವ ರೀತಿ ಭೂಮಿಯ ಮೇಲೆ ಮರವೊಂದು ವಿಶಾಲವಾಗಿ ಬೆಳೆದಿರುವಾಗ ಅದರ ಬೇರುಗಳು ಭೂಮಿಯ ಆಳದಲ್ಲಿ ವಿಸ್ತಾರವಾಗಿ ಹರಡಿರುವುದು, ಅದೇ ರೀತಿಯಾಗಿ ನಮ್ಮ ಬ್ರಹ್ಮರಂಧ್ರದಿಂದ ಹೊರಟಿರ್ತಕ್ಕಂತಹ ನಾಡಿಗಳು ನಮ್ಮ ಶರೀರವನ್ನು ಪೂರ್ಣವಾಗಿ ವ್ಯಾಪಿಸಿಕೊಂಡಿದೆ. ಈ 72,000 ನಾಡಿಗಳಿಗೂ 7 ಕೇಂದ್ರ ಬಿಂದುಗಳನ್ನು ಹೇಳಿದ್ದಾರೆ. ಆ 7 ಕೇಂದ್ರ ಬಿಂದುಗಳೇ ಮೂಲಾಧಾರ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪೂರಕ ಚಕ್ರ, ಅನಾಹತ ಚಕ್ರ, ವಿಶುದ್ಧಿ ಚಕ್ರ, ಆಜ್ಞಾಚಕ್ರ, ಸಹಸ್ರಾರ ಚಕ್ರ. ಮೂಲಾಧಾರ ಚಕ್ರವು ಬೆನ್ನುಮೂಳೆಯ ತುತ್ತ ತುದಿಯಲ್ಲಿದ್ದು ಅದು ನಮ್ಮ ಶರೀರದ ಮಾಂಸಖಂಡಗಳ ವ್ಯವಸ್ಥೆ, ಅಸ್ಥಿಪಂಜರಗಳ ವ್ಯವಸ್ಥೆಯನ್ನು ನಿರ್ವಹಿಸುತ್ತದೆ. ಸ್ವಲ್ಪ ಮೇಲೆ ಇರತಕ್ಕಂಥ ಸ್ವಾಧಿಷ್ಠಾನ ಚಕ್ರ ಮೂತ್ರಕೋಶ, ಮೂತ್ರನಾಳ, ಜನನೇಂದ್ರಿಯವನ್ನ ಪ್ರತಿನಿಧಿಸುತ್ತದೆ.
ನಮ್ಮ ಶರೀರದ ನಾಭಿ ಪ್ರದೇಶದಲ್ಲಿರ್ತಕ್ಕಂತಹ ಮಣಿಪೂರಕ ಚಕ್ರ ದೊಡ್ಡ ಕರಳು, ಸಣ್ಣ ಕರಳು, ಪ್ಯಾಂಕ್ರಿಯಾಸ್, ಲಿವರ್ಗಳನ್ನು ಪ್ರತಿನಿಧಿಸುತ್ತದೆ. ನಮ್ಮ ಹೃದಯ ಭಾಗದಲ್ಲಿರ್ತಕ್ಕಂತಹ ಅನಾಹತ ಚಕ್ರ ಹೃದಯ, ಶ್ವಾಸಕೋಶಗಳನ್ನು ಪ್ರತಿನಿಧಿಸುತ್ತದೆ. ನಮ್ಮ ಶರೀರದ ಕುತ್ತಿಗೆ ಪ್ರದೇಶದಲ್ಲಿರ್ತಕ್ಕಂತಹ ವಿಶುದ್ಧಿ ಚಕ್ರ ಅನ್ನನಾಳ, ಶ್ವಾಸನಾಳ ಮತ್ತು ಧ್ವನಿಪೆಟ್ಟಿಗೆಯನ್ನ ಪ್ರತಿನಿಧಿಸುತ್ತದೆ. ನಮ್ಮ ಶರೀರದ ಎರಡು ಹುಬ್ಬುಗಳ ನಡುವೆ ಇರತಕ್ಕಂತಹ ಆಜ್ಞಾಚಕ್ರ ಕಣ್ಣು, ಕಿವಿ, ಮೂಗು, ಬಾಯಿಯನ್ನ ಪ್ರತಿನಿಧಿಸುತ್ತದೆ. ನಮ್ಮ ನೆತ್ತಿಲಿರ್ತಕ್ಕಂತಹ ಸಹಸ್ರಾರ ಚಕ್ರ ನಮ್ಮ ಶರೀರದ ನರಮಂಡಲ ವ್ಯವಸ್ಥೆಯನ್ನ ಪ್ರತಿನಿಧಿಸುತ್ತದೆ. ನಾವು ಹೆಚ್ಚು ಹೆಚ್ಚು ಧ್ಯಾನಾಭ್ಯಾಸವನ್ನು ಮಾಡಿದಂತೆ ನಮ್ಮ ನೆತ್ತಿಯಲ್ಲಿರ್ತಕ್ಕಂಥ ಬ್ರಹ್ಮರಂಧ್ರದ ಮೂಲಕ ವಿಶ್ವಶಕ್ತಿ ನಮ್ಮ ದೇಹವನ್ನ ಪ್ರವಹಿಸತೊಡಗುವುದು. ಯಾವಾಗ ನಾವು ಹೆಚ್ಚು ಹೆಚ್ಚು ಧ್ಯಾನಾಭ್ಯಾಸವನ್ನು ಮಾಡುತ್ತೇವೆಯೋ ಆಗ ವಿಶ್ವಶಕ್ತಿ ನಮ್ಮ ದೇಹದಲ್ಲಿ ಪ್ರವಹಿಸಿದಾಗ ನಮ್ಮ ಶರೀರದಲ್ಲಿರ್ತಕ್ಕಂಥ ಪ್ರತಿಯೊಂದು ಕೋಶಗಳಲ್ಲಿಯೂ ನವ ಚೈತನ್ಯವು ತುಂಬಿ ನಮ್ಮ ಶರೀರ ಆರೋಗ್ಯವನ್ನು ಹೊಂದಲಿಕ್ಕೆ ಸಾಧ್ಯತೆ ಇದೆ. ಹಾಗೆ ನಾವು ಆಧ್ಯಾತ್ಮಿಕವಾಗಿ ಉನ್ನತಿಯನ್ನು ಹೊಂದಲು ಸಾಧ್ಯತೆ ಇದೆ. ನಿದ್ರೆ ಅರಿವಿಲ್ಲದ ಧ್ಯಾನ, ಧ್ಯಾನವು ಅರಿವಿನಿಂದ ಕೂಡಿರ್ತಕ್ಕಂಥ ನಿದ್ರೆ. ಈ ನಮ್ಮ ಶರೀರ ನಿದ್ರೆ ಮತ್ತು ಇನ್ನಿತರೆಯಾಗಿರ್ತಕ್ಕಂತಹ ಧ್ಯಾನ ಮೂಲಗಳಿಂದ ಶಕ್ತಿಯನ್ನು ಸಂಚಯಿಸಿಕೊಂಡು ನಮ್ಮ ಪ್ರತಿ ದೈನಂದಿನ ಚಟುವಟಿಕೆಗಳನ್ನು ನಡೆಸಲು ಸಹಕಾರಿಯಾಗಿದೆ. ಕಣ್ಣುಗಳನ್ನು ಮನೋದ್ವಾರಗಳು ಎಂಬುದಾಗಿ ಕರೆದಿದ್ದಾರೆ. ಹಾಗಾಗಿ ಧ್ಯಾನಾಭ್ಯಾಸದ ಸಮಯದಲ್ಲಿ ಕಣ್ಣುಗಳನ್ನು ಮೃದುವಾಗಿ ಮುಚ್ಚಿರಬೇಕು. ಮನಸ್ಸು ಸಮುದ್ರದ ಅಲೆಯಂತೆ ಪ್ರತಿಯೊಂದು ಕ್ಷಣದಲ್ಲಿಯೂ ಸಮುದ್ರದ ಆಳದಿಂದ ಹೊಸ ಹೊಸ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸುವಂತೆ ನಮ್ಮ ಒಳ ಮನಸ್ಸಿನಿಂದ ಅಸಂಖ್ಯಾತವಾದ ಆಲೋಚನೆಗಳು ಹೊರ ಮನಸ್ಸಿನೆಡೆಗೆ ಹರಿದು ಬರುತ್ತಿರುತ್ತದೆ. ಹಾಗಾಗಿ ಈ ಆಲೋಚನೆಗಳ ಸಾಂದ್ರತೆಯನ್ನ ಕಡಿಮೆ ಮಾಡಲು ನಾವು ನಮ್ಮ ಮನಸ್ಸನ್ನ ನಮ್ಮ ಸಹಜ ಶ್ವಾಸಗಳ ಕಡೆಗೆ ತರಬೇಕು. ನೀವು ಪ್ರತಿಯೊಂದು ಶ್ವಾಸವನ್ನು ಗಮನಿಸಿ.
ದಿವ್ಯವಾದ ಮಹೋನ್ನತವಾದ ಪ್ರಾಣಶಕ್ತಿ ನಮ್ಮ ಮೂಗಿನ ಮೂಲಕ ಶರೀರವನ್ನು ಪ್ರವೇಶಿಸಿ ನಮ್ಮ ಶರೀರವನ್ನು ಶುದ್ಧೀಕರಣಗೊಳಿಸಿ ಹೊರಗೆ ಹೋಗ್ತಕ್ಕಂತಹ ಶ್ವಾಸವನ್ನು ಗಮನಿಸಿ. ಪ್ರತಿಯೊಂದು ಶ್ವಾಸವನ್ನು ಗಮನಿಸಿ. ನೀವು ನಿಮ್ಮ ಉಸಿರಿನೊಂದಿಗೆ ಉಸಿರಾಗಿರಿ. ಮನಸ್ಸಿನಲ್ಲಿ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಬರುವಂತಹ ಅನೇಕ ಆಲೋಚನೆಗಳನ್ನು ದೂರ ಮಾಡಿ. ಮನಸ್ಸಿನಲ್ಲಿ ಯಾವುದೇ ತರ್ಕ, ವಿಮರ್ಶೆ ಯಾವುದು ಬೇಡ. ಕೇವಲ ಉಸಿರಾಟವನ್ನು ಗಮನಿಸಿ, ಉಸಿರಿನೊಂದಿಗೆ ಉಸಿರಾಗಿರಿ. ನಾವಿಂದು ನಮ್ಮ ಶರೀರದ ಸಪ್ತ ಚಕ್ರಗಳನ್ನು ಜಾಗೃತಿಗೊಳಿಸುವಲ್ಲಿ ಪ್ರಯತ್ನವನ್ನು ಮಾಡುತ್ತಾ ನಮ್ಮ ಶರೀರದ ಸಪ್ತ ಚಕ್ರಗಳಿಗೆ ದಿವ್ಯ ಚೈತನ್ಯವನ್ನು ತುಂಬುವಲ್ಲಿ ಪ್ರಯತ್ನಿಸುತ್ತಾ ನಾವು ಚಕ್ರಗಳ ಧ್ಯಾನಕ್ಕೆ ಸಿದ್ಧರಾಗೋಣ. ನಿಮ್ಮ ಬಲಹಸ್ತವನ್ನು ಹೃದಯದ ಮೇಲಿಡಿ, ಎಡಹಸ್ತವು ಚಿನ್ಮುದ್ರೆಯಲ್ಲಿರಲಿ. ಭಗವಂತನ ದಿವ್ಯ ಪಾದಾರವಿಂದಗಳಲ್ಲಿ ನಾವು ಪ್ರಾರ್ಥಿಸೋಣ. ಹೇ ಭಗವಂತ, ಚಕ್ರಗಳ ಧ್ಯಾನದಿಂದ ನಾನು ಆರೋಗ್ಯವಂತನಾಗಲಿ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಲಿ. ಹೇ ಭಗವಂತ, ಚಕ್ರಗಳ ಧ್ಯಾನದ ಫಲದಿಂದ ನಾನು ನಮ್ಮ ಮನೆಯವರೆಲ್ಲರೂ ಆರೋಗ್ಯವಂತರಾಗಲಿ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಲಿ. ಹೇ ಭಗವಂತ, ಚಕ್ರಗಳ ಧ್ಯಾನದಿಂದ ನನ್ನ ಊರಿನಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರೂ ಆರೋಗ್ಯವಂತರಾಗಲಿ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಲಿ. ಹೇ ಭಗವಂತ, ಚಕ್ರಗಳ ಧ್ಯಾನದಿಂದ ನನ್ನ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಆರೋಗ್ಯವಂತರಾಗಲಿ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಲಿ. ಹೇ ಭಗವಂತ, ಚಕ್ರಗಳ ಧ್ಯಾನದ ಫಲದಿಂದ ಪ್ರಪಂಚದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರೂ ಆರೋಗ್ಯವಂತರಾಗಲಿ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಲಿ ಎಂಬ ವಿಶಾಲವಾದ ಮನೋಭಾವನೆಯಿಂದ ಜಗತ್ತಿಗೆ ಶುಭವನ್ನು ಹಾರೈಸುತ್ತಾ ಚಕ್ರಗಳ ಧ್ಯಾನಕ್ಕೆ ಸಿದ್ಧರಾಗೋಣ. ಎರಡು ಕೈಗಳನ್ನು ಚಿನ್ಮುದ್ರೆಯಲ್ಲಿಡಿ, ನಿಮ್ಮ ಮಂಡಿಯ ಮೇಲಿಟ್ಟುಕೊಳ್ಳಿ. ಮನಸ್ಸನ್ನು ಉಸಿರಿನೊಂದಿಗೆ ಬೆರೆತಿಟ್ಟುಕೊಳ್ಳಿ, ಉಸಿರಿನೊಂದಿಗೆ ಉಸಿರಾಗಿರಿ. ನಿಮ್ಮ ಮನಸ್ಸು ಕೇವಲ ಉಸಿರಾಟವನ್ನು ಗಮನಿಸ್ತಾ ಇರಲಿ.
ನಿಮ್ಮ ಮನಸ್ಸು ನಿಮ್ಮ ಶರೀರದ ಬೆನ್ನು ಮೂಳೆಯ ತುತ್ತ ತುದಿಯಲ್ಲಿರ್ತಕ್ಕಂತಹ ಮೂಲಾಧಾರ ಚಕ್ರವನ್ನು ಕುರಿತು ಧ್ಯಾನಿಸುತ್ತಿರಲಿ. ನಿಮ್ಮ ಅಂತರ್ಚಕ್ಷು ಒಳಗಣ್ಣು ಮೂಲಾಧಾರ ಚಕ್ರವನ್ನು ನೋಡ್ತಾ ಇರಲಿ. ನಾವೀಗ ಮೂಲಾಧಾರ ಚಕ್ರವನ್ನು ಕುರಿತು ಧ್ಯಾನಿಸೋಣ. ಮೂಲಾಧಾರ ಚಕ್ರದ ಬೀಜಾಕ್ಷರ ಲಂ. ಈ ಮಂತ್ರವನ್ನ 5 ಬಾರಿ ಜಪಿಸೋಣ. ಮನಸ್ಸು ಮೂಲಾಧಾರ ಚಕ್ರದಲ್ಲಿ, ಅಂತರ್ದೃಷ್ಟಿ ಮೂಲಾಧಾರ ಚಕ್ರದಲ್ಲಿರಲಿ. ದೀರ್ಘಪೂರಕ. ಲಂ. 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 ಮೂಲಾಧಾರ ಚಕ್ರ ಜಾಗೃತಗೊಂಡಿದೆ. ಮೂಲಾಧಾರ ಚಕ್ರದೊಂದಿಗೆ ಸಂಯೋಜನೆಗೊಂಡಿರ್ತಕ್ಕಂತಹ ನಮ್ಮ ಶರೀರದ ಮಾಂಸಖಂಡಗಳ ವ್ಯವಸ್ಥೆ, ಅಸ್ಥಿಪಂಜರಗಳ ವ್ಯವಸ್ಥೆ ಆರೋಗ್ಯಪೂರ್ಣವಾಗಿದೆ. ನಾವೀಗ ನಮ್ಮ ಶರೀರದ ಸ್ವಾಧಿಷ್ಠಾನ ಚಕ್ರವನ್ನು ಕುರಿತು ಧ್ಯಾನಿಸೋಣ. ಮನಸ್ಸು ಸ್ವಾಧಿಷ್ಠಾನ ಚಕ್ರದಲ್ಲಿರಲಿ, ಅಂತರ್ಚಕ್ಷು ಒಳಗಣ್ಣು ಸ್ವಾಧಿಷ್ಠಾನ ಚಕ್ರವನ್ನು ನೋಡ್ತಾ ಇರಲಿ. ಬೀಜಾಕ್ಷರ ವಂ 5 ಬಾರಿ ದೀರ್ಘಪೂರಕ. ವಂ. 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 ವಂ.
ವಂ. ಸ್ವಾಧಿಷ್ಠಾನ ಚಕ್ರ ಜಾಗೃತಗೊಂಡಿದೆ. ಸ್ವಾಧಿಷ್ಠಾನ ಚಕ್ರದೊಂದಿಗೆ ಸಂಯೋಜನೆಗೊಂಡಿರತಕ್ಕಂಥ ನಮ್ಮ ಶರೀರದ ಮೂತ್ರಕೋಶ, ಮೂತ್ರನಾಳಗಳು, ಜನನೇಂದ್ರಿಯ ಆರೋಗ್ಯಪೂರ್ಣವಾಗಿದೆ. ನಾವೀಗ ನಮ್ಮ ಶರೀರದ ನಾಭಿ ಪ್ರದೇಶದಲ್ಲಿರ್ತಕ್ಕಂತಹ ಮಣಿಪೂರಕ ಚಕ್ರವನ್ನು ಕುರಿತು ಧ್ಯಾನಿಸೋಣ. ಮನಸ್ಸು ನಾಭಿ ಪ್ರದೇಶದಲ್ಲಿರ್ತಕ್ಕಂತಹ ಮಣಿಪೂರಕ ಚಕ್ರವನ್ನು ಗಮನಿಸ್ತಾ ಇರಲಿ. ಅಂತರ್ಚಕ್ಷು ನಾಭಿ ಪ್ರದೇಶವನ್ನು ನೋಡ್ತಾ ಇರಲಿ. ರಂ ಬೀಜಾಕ್ಷರ 5 ಬಾರಿ ದೀರ್ಘಪೂರಕ. ರಂ. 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 ನಮ್ಮ ಶರೀರದ ನಾಭಿ ಪ್ರದೇಶದಲ್ಲಿರತಕ್ಕಂತಹ ಮಣಿಪೂರಕ ಚಕ್ರ ಜಾಗೃತಗೊಂಡಿದೆ. ಮಣಿಪೂರಕ ಚಕ್ರದೊಂದಿಗೆ ಸಂಯೋಜನೆಗೊಂಡಿರ್ತಕ್ಕಂತಹ ನಮ್ಮ ಶರೀರದ ಪ್ಯಾಂಕ್ರಿಯಾಸ್, ಲಿವರ್, ದೊಡ್ಡ ಕರಳು, ಸಣ್ಣ ಕರಳು, ಜೀರ್ಣಾಂಗ ವ್ಯವಸ್ಥೆ ಆರೋಗ್ಯಪೂರ್ಣವಾಗಿದೆ. ನಾವೀಗ ನಮ್ಮ ಶರೀರದ ಹೃದಯ ಭಾಗದಲ್ಲಿರತಕ್ಕಂತಹ ಅನಾಹತ ಚಕ್ರವನ್ನು ಕುರಿತು ಧ್ಯಾನಿಸೋಣ. ನಿಮ್ಮ ಮನಸ್ಸು ಹೃದಯ ಪ್ರದೇಶದ ಅನಾಹತ ಚಕ್ರವನ್ನು ಗಮನಿಸ್ತಾ ಇರಲಿ. ಅಂತರ್ಚಕ್ಷು ಅನಾಹತ ಚಕ್ರವನ್ನು ನೋಡ್ತಾ ಇರಲಿ. ಎಂ ಬೀಜಾಕ್ಷರ 5 ಬಾರಿ ದೀರ್ಘಪೂರಕ. ಯಂ.
ಯಂ. ಯಂ. ಯಂ. ಯಂ. ಅನಾಹತ ಚಕ್ರ ಜಾಗೃತಗೊಂಡಿದೆ. ಅನಾಹತ ಚಕ್ರದೊಂದಿಗೆ ಸಂಯೋಜನೆಗೊಂಡಿರ್ತಕ್ಕಂತಹ ನಮ್ಮ ಶರೀರದ ಹೃದಯ, ಶ್ವಾಸಕೋಶ ಆರೋಗ್ಯಪೂರ್ಣವಾಗಿದೆ. ನಾವೀಗ ನಮ್ಮ ಶರೀರದ ಕುತ್ತಿಗೆ ಪ್ರದೇಶದಲ್ಲಿರ್ತಕ್ಕಂತಹ ವಿಶುದ್ಧಿ ಚಕ್ರವನ್ನು ಕುರಿತು ಧ್ಯಾನಿಸೋಣ. ನಿಮ್ಮ ಮನಸ್ಸು ಕುತ್ತಿಗೆ ಭಾಗದಲ್ಲಿರ್ತಕ್ಕಂತಹ ವಿಶುದ್ಧಿ ಚಕ್ರವನ್ನು ಗಮನಿಸ್ತಾ ಇರಲಿ. ನಿಮ್ಮ ಅಂತರ್ದೃಷ್ಟಿ ಒಳಗಣ್ಣು ವಿಶುದ್ಧಿ ಚಕ್ರವನ್ನು ನೋಡ್ತಾ ಇರಲಿ. ಹಂ ಬೀಜಾಕ್ಷರ 5 ಬಾರಿ ದೀರ್ಘಪೂರಕ. ಹಂ. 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 ವಿಶುದ್ಧಿ ಚಕ್ರ ಜಾಗೃತಗೊಂಡಿದೆ. ವಿಶುದ್ಧಿ ಚಕ್ರದೊಂದಿಗೆ ಸಂಯೋಜನೆಗೊಂಡಿರ್ತಕ್ಕಂತಹ ನಿಮ್ಮ ಶರೀರದ ಕುತ್ತಿಗೆ ಪ್ರದೇಶದಲ್ಲಿರ್ತಕ್ಕಂತಹ ಅನ್ನನಾಳ, ಶ್ವಾಸನಾಳ, ಧ್ವನಿಪೆಟ್ಟಿಗೆ ಆರೋಗ್ಯಪೂರ್ಣವಾಗಿದೆ.
ನಾವೀಗ ನಮ್ಮ ಶರೀರದ ಎರಡು ಹುಬ್ಬುಗಳ ನಡುವೆ ಇರತಕ್ಕಂತಹ ಆಜ್ಞಾಚಕ್ರವನ್ನು ಕುರಿತು ಧ್ಯಾನಿಸೋಣ. ನಿಮ್ಮ ಮನಸ್ಸು ಎರಡು ಹುಬ್ಬುಗಳ ನಡುವೆ ಇರತಕ್ಕಂತಹ ಆಜ್ಞಾಚಕ್ರವನ್ನು ಗಮನಿಸ್ತಾ ಇರಲಿ. ನಿಮ್ಮ ಅಂತರದೃಷ್ಟಿ ಆಜ್ಞಾಚಕ್ರವನ್ನು ನೋಡ್ತಾ ಇರಲಿ. ಓಂ ಬೀಜಾಕ್ಷರ 5 ಬಾರಿ ದೀರ್ಘಪೂರಕ. ಓ ಓ ಓ ಓ ಓ. ಎರಡು ಹುಬ್ಬುಗಳ ನಡುವೆ ಇರತಕ್ಕಂತಹ ಆಜ್ಞಾಚಕ್ರ ಜಾಗೃತಗೊಂಡಿದೆ. ಆಜ್ಞಾ ಚಕ್ರದೊಂದಿಗೆ ಸಂಯೋಜನೆಗೊಂಡಿರತಕ್ಕಂತಹ ನಮ್ಮ ಶರೀರದ ಕಣ್ಣು, ಕಿವಿ, ಮೂಗು, ಬಾಯಿಯ ಆರೋಗ್ಯ ನಾವೀಗ ನಮ್ಮ ಶರೀರದ ನೆತ್ತಿ ಪ್ರದೇಶದಲ್ಲಿರ್ತಕ್ಕಂತಹ ಸಹಸ್ರಾರ ಚಕ್ರವನ್ನು ಕುರಿತು ಧ್ಯಾನಿಸೋಣ. ನಿಮ್ಮ ಮನಸ್ಸು ಸಹಸ್ರಾರ ಚಕ್ರವನ್ನು ಕುರಿತು ಧ್ಯಾನಿಸ್ತಿರಲಿ. ನಿಮ್ಮ ಒಳಗಣ್ಣು ಅಂತರ್ಚಕ್ಷು ಸಹಸ್ರಾರ ಚಕ್ರವನ್ನು ನೋಡ್ತಾ ಇರಲಿ. ಸೋಹಂ ಬೀಜಾಕ್ಷರ 5 ಬಾರಿ ದೀರ್ಘಪೂರಕ. ಸೋಹಂ. ಸೋಹಂ.
ಸೋಹಂ. ಸೋಹಂ. ಸಹಸ್ರಾರ ಚಕ್ರವು ಜಾಗೃತಗೊಂಡಿದೆ. ಸಹಸ್ರಾರ ಚಕ್ರದೊಂದಿಗೆ ಸಂಯೋಜನೆಗೊಂಡಿರತಕ್ಕಂತಹ ನಮ್ಮ ಶರೀರದ ನರಮಂಡಲ ವ್ಯವಸ್ಥೆ ಆರೋಗ್ಯಪೂರ್ಣವಾಗಿದೆ. ನಾವೀಗ ನಮ್ಮ ಶರೀರದ ಎಲ್ಲ ಚಕ್ರಗಳನ್ನು ಕುರಿತು ಧ್ಯಾನಿಸೋಣ. ಪ್ರತಿಯೊಂದು ಬೀಜಾಕ್ಷರಕ್ಕೂ ನಿಮ್ಮ ಮನಸ್ಸನ್ನ ಮತ್ತು ಅಂತರ್ಚಕ್ಷುವನ್ನ ಪ್ರತಿಯೊಂದು ಚಕ್ರದ ಮೇಲೆ ಕೇಂದ್ರೀಕರಿಸ್ತಾ ಬನ್ನಿ. ದೀರ್ಘಪೂರಕ. ಲಂ ರಂ ವಂ ಯಂ ಹಂ ಓಂ ಸೋಹಂ. ಲಂ ವಂ ರಂ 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 ಯಂ ಹಂ ಓಂ ಸೋಹಂ. ನಿಮ್ಮ ಮನಸ್ಸು ಸಹಸ್ರಾರ ಚಕ್ರವನ್ನು ಗಮನಿಸ್ತಿರಲಿ. ಅಂತರದೃಷ್ಟಿ ಸಹಸ್ರಾರ ಚಕ್ರವನ್ನು ನೋಡ್ತಾ ಇರಲಿ.
ಬಲಹಸ್ತವನ್ನು ಹೃದಯದ ಮೇಲಿಡಿ. ಭಗವಂತನಿಗೆ ದಿವ್ಯವಾಗಿರತಕ್ಕಂಥ ಕೃತಜ್ಞತೆಯನ್ನು ಅರ್ಪಿಸೋಣ. ಹೇ ಭಗವಂತ, ಚಕ್ರಗಳ ಧ್ಯಾನದಿಂದ ನಾನು ಆರೋಗ್ಯವಂತನಾಗುತ್ತೇನೆ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಿದೆ. ಹೇ ಭಗವಂತ, ಚಕ್ರಗಳ ಧ್ಯಾನದ ಫಲದಿಂದ ನನ್ನ ಮನೆಯವರೆಲ್ಲರೂ ಆರೋಗ್ಯವಂತರಾಗುತ್ತಿದ್ದಾರೆ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಿದೆ. ಹೇ ಭಗವಂತ, ಚಕ್ರಗಳ ಧ್ಯಾನದ ಫಲದಿಂದ ನನ್ನ ಊರಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಆರೋಗ್ಯವಂತರಾಗುತ್ತಿದ್ದಾರೆ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಿದೆ. ಹೇ ಭಗವಂತ, ಚಕ್ರಗಳ ಧ್ಯಾನದ ಫಲದಿಂದ ನನ್ನ ದೇಶದಲ್ಲಿರ್ತಕ್ಕಂತಹ ಪ್ರತಿಯೊಬ್ಬರೂ ಆರೋಗ್ಯವಂತರಾಗುತ್ತಿದ್ದಾರೆ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಿದೆ. ಹೇ ಭಗವಂತ, ಚಕ್ರಗಳ ಧ್ಯಾನದ ಫಲದಿಂದ ಪ್ರಪಂಚದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರೂ ಆರೋಗ್ಯವಂತರಾಗುತ್ತಿದ್ದಾರೆ, ನಿನ್ನ ಅನುಗ್ರಹ ಪ್ರಾಪ್ತಿಯಾಗಿದೆ. ಹೇ ಭಗವಂತ, ನಾನು ನಿನ್ನ ಪಾದ ಪದ್ಮಗಳಲ್ಲಿ ಶರಣಾಗತನಾಗುತ್ತಿದ್ದೇನೆ. ನನ್ನ ಶರೀರದಲ್ಲಿರ್ತಕ್ಕಂತಹ ಪಂಚವಾಯುಗಳು, ಪಂಚಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಪಂಚ ಸೂಕ್ಷ್ಮೇಂದ್ರಿಯಗಳು, ಮನಸ್ಸು, ಬುದ್ಧಿ, ಚಿತ್ತ, ಅಹಂಕಾರ ಎಲ್ಲವೂ ನಾನಲ್ಲ, ಅದೆಲ್ಲವೂ ನಿನ್ನದೇ. ನಾನು ನಿನ್ನ ಪಾದ ಪದ್ಮಗಳಲ್ಲಿ ಶರಣಾಗತನಾಗಿದ್ದೇನೆ ಎಂಬ ಶರಣಾಗತ ಭಾವದೊಂದಿಗೆ ಪ್ರಪಂಚಕ್ಕೆ ಶುಭವನ್ನು ಹಾರೈಸುತ್ತಾ ಎರಡು ಹಸ್ತಗಳನ್ನು ಉಜ್ಜಿ ಕಣ್ಣಿಗೆ ಶಾಖವನ್ನು ಕೊಡಿ.
ತ್ರಿಶಕ್ತಿಗಳು ವಾಸವಾಗಿರ್ತಕ್ಕಂಥ ಈ ಕೈಗಳಿಂದ ಈ ದಿನ ಎಲ್ಲ ಒಳ್ಳೆಯ ಕೆಲಸವನ್ನು ಮಾಡ್ತೇವೆ ಎಂದು ಸಂಕಲ್ಪವನ್ನು ಮಾಡಿಕೊಳ್ಳುವ ಮೇಲೆ.